ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ರೈತರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. KRS ಬಳಿ ಟ್ರಯಲ್ ಬ್ಲಾಸ್ಟ್ ವಿರೋಧಿಸಿ ಹೈಕೋರ್ಟ್ ಮೊರೆ ಹೋಗೋಕೆ ರೆಡಿಯಾಗಿದ್ದಾರೆ. ಈಗ ನೋಡಿ, ಬೇಬಿ ಬೆಟ್ಟ KRS ಡ್ಯಾಮ್ ಇದೆಯಲ್ವಾ, ಸುತ್ತಮುತ್ತಲೂ ಇರುವಂತಹ ಈ ಗಣಿಗಾರಿಕೆಯನ್ನು ನಡೆಸ್ತಾ ಇರುವಂತಹ ಕೆಲವೊಂದಿಷ್ಟು ಬೆಟ್ಟಗಳಿದ್ದಾವೆ. ಅದರಲ್ಲೂ ಬೇಬಿ ಬೇಬಿ ಬೆಟ್ಟದಲ್ಲಿ ಸಾಕಷ್ಟು ಬ್ಲಾಸ್ಟಿಂಗ್ ಆಗುತ್ತೆ. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸೋಕೆ ರೈತರು ಈಗ ರೆಡಿ ಆಗ್ತಿದ್ದಾರೆ. ವಿರೋಧದ ನಡುವೆಯೂ ಕೂಡ ಟ್ರಯಲ್ ಬ್ಲಾಸ್ಟ್ ಮಾಡಿದರೆ ಚಳುವಳಿಯನ್ನು ಮಾಡಬೇಕಾಗತ್ತೆ. ಡಿ ಸಿ ಎಸ್ ಪಿ ಎದುರೇ ಎಚ್ಚರಿಕೆ ನೀಡಿದ್ರು ರೈತರು, ಹೋರಾಟಗಾರರು, ಟ್ರಯಲ್ ಬ್ಲಾಸ್ಟ್ ಬೇಡವೇ ಬೇಡ ಅಂತ. ಈಗ ಪ್ರಮೋದಾದೇವಿ ಒಡೆಯರವರು ಮತ್ತೊಂದು ಆಕ್ಷೇಪದ ಪತ್ರವನ್ನು ಬರೆದಿದ್ದಾರೆ. ವಕೀಲರ ಜೊತೆ ತಮ್ಮ ಪ್ರತಿನಿಧಿ ಕಳಿಸಿ ಮಂಡ್ಯ ಡಿ ಸಿಗೆ ಮತ್ತೊಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ರೈತರು ತೀವ್ರ ವಿರೋಧವನ್ನು ಮಾಡ್ತಾ ಇದ್ದಾರೆ. ಅಂದರೆ ಜಿಲ್ಲಾಡಳಿತದ ಒಂದು ಕ್ರಮ, ಜಿಲ್ಲಾಡಳಿತ ಪರ್ಮಿಷನ್ ಕೊಟ್ಬಿಟ್ಟಿದೆ ಈಗ ಟ್ರಯಲ್ ಬ್ಲಾಸ್ಟನ್ನು ಮಾಡ್ಬೋದು ಅಂತೇಳಿ. ಕೋರ್ಟ್ ಕೂಡ ಈ ಹಿಂದೆ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು ಮತ್ತು ಕಾನೂನು ಹೋರಾಟ ನಡೀತು ಅದು. ಈಗ ಅಲ್ಲಿ KRS ಡ್ಯಾಮ್ ಸುತ್ತಮುತ್ತ ಎಫೆಕ್ಟ್ ಆಗುತ್ತೆ ಅಂಥೇಳಿ ರೈತರ ಕಳಕಳಿ ಅದು. ಯಾಕಂದರೆ ನಮ್ಮ ಕನ್ನಂಬಾಡಿ ಅಣೆಕಟ್ಟು ಮೈಸೂರು ಒಡೆಯರ್ ಕಟ್ಟಿದ್ದು, ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿದಂತಹ ಒಂದು ಅಣೆಕಟ್ಟು, ಅದೇನು ಆಗಬಾರ್ದು, ಅದಕ್ಕೆ ಧಕ್ಕೆ ಆಗಬಾರ್ದು ಅನ್ನುವಂಥ ಒಂದು ಮನವಿ ಅಷ್ಟೇ ಅದು. ಅಂದರೆ ಟ್ರಯಲ್ ಬ್ಲಾಸ್ಟ್ ಆಗೋದ್ರಿಂದ ಅಲ್ಲಿಯಾಗಿ ರೈತರ ಜಮೀನುಗಳಿಗೂ ಕೂಡ ಅದು ಹಾನಿಯನ್ನು ಉಂಟು ಮಾಡುತ್ತೆ. ಆಮೇಲೆ ಅದು ಬೇಬಿ ಬೆಟ್ಟ ಏನಿದೆ ಈ ಅಕ್ರಮ ಗಣಿಗಾರಿಕೆಗೆ ಅಥವಾ ಗಣಿಗಾರಿಕೆನೋ ಅದಕ್ಕೆ ಯೋಗ್ಯವಾದಂಥ ಒಂದು ಪ್ರದೇಶ ಅಲ್ಲ. ಅಲ್ಲಿರುವಂತಹ ಸಸ್ಯ ಸಂಪತ್ತು, ಅದರ ಜೊತೆಗೆ ಕಾವೇರಿ ಭಾಗದ ಹಿನ್ನೀರಾಗಿರ್ಬೋದು ಅಥವಾ ಅಲ್ಲಿರುವಂಥ ಒಂದು ಪ್ರವಾಸೋದ್ಯಮ ಎಲ್ಲದಕ್ಕೂ ಕೂಡ ಇದು ಎಫೆಕ್ಟ್ ಕೊಡುತ್ತೆ ಅನ್ನುವಂಥದ್ದು ರೈತರ ಕಳಕಳಿ. ಹಾಗಾಗಿ ಈಗ ಹೈಕೋರ್ಟ್ ಮೊರೆ ಹೋಗೋಕೆ, ಅಂದರೆ ಕಾನೂನಿನ ಹೋರಾಟದ ಮೂಲಕ ಎಚ್ಚರಿಕೆಯನ್ನು ಕೊಡಲಿಕ್ಕೆ ರೈತರು ಈಗ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ನೀವೇನಾದರೂ ನಮ್ಮ ಮನವಿಗೆ ಸ್ಪಂದಿಸದೇ ಇದ್ದರೆ ನಿರಂತರವಾಗಿ ಚಳುವಳಿಯನ್ನು ಮಾಡಬೇಕಾಗತ್ತೆ, ಇಲ್ಲೇ KRS ಮುಂದೆ ಕೂತ್ಕೊಂಡು ಚಳುವಳಿಯನ್ನು ಮಾಡಬೇಕಾಗುತ್ತೆ ಅಂಥೇಳಿ ಸುಮಲತಾ ಅಂಬರೀಷ್ ಅವರು ಕೂಡ ಇದ್ರ ಬಗ್ಗೆ ಹೋರಾಟವನ್ನು ಮಾಡಿದರು. ಆದರೆ ಅವರೇ ಅಲ್ಲಿ ಮತ್ತೆ ಸೈಲೆಂಟ್ ಆಗಿಬಿಟ್ರು. ಈಗ ಸ್ಥಳೀಯರು, ರಾಜಕಾರಣಿಗಳು ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬಟ್ ಈಗ ಟ್ರಯಲ್ ಬ್ಲಾಸ್ಟಿಗೆ ಅವಕಾಶ ಕೊಟ್ಟಿರೋದೇ ಇದೊಂದು ರೀತಿ ಅವೈಜ್ಞಾನಿಕ ಕ್ರಮ.
To restrain the response from disposing. Blast ಕೇಳಿದೀವಿ. ಆಮೇಲೆ ಯಾರಿಗೂ ಲೈಸೆನ್ಸು ಮತ್ತು ಲೀಸು ಕೊಡಬಾರ್ದು ಅಂತ ಕೇಳಿದೀವಿ. ನಮ್ಮ ರಿಟ್ ರಿಟ್ is pending ನಮ್ಮದು. ನಮ್ಮ ಜಾಗಕ್ಕೆ ಬಂದರು. Statement objection this matter within a period of two weeks from today. ಇದು ಆಗೇ ಇಲ್ಲ. ಯಾವಾಗ ಆಗಿರೋದು ಇದು ಆರ್ಡ್ರು? ಹನ್ನೊಂದು ಎಂಟು. ನಾವು ಯಾವ still it is pending, but it is a personal, it is not a P
ಅಲ್ಲಿ ನಾವು just ಖಾತಾ ಪ್ಲಸ್ ಟ್ರಯಲ್ ಬ್ಲಾಸ್ಟ್ ಆಗದಿರೋದು.
ಏನು ಡ್ಯಾಮ್ ಸೇಫ್ಟಿ ಆಕ್ಟ್ ಇದೆ two thousand twenty one it is a central act, it is not a state act.
ಎರಡ್ ಸಾವಿರದ ಇಪ್ಪತ್ತೊಂದು. ಆ ಬೇಸಿಸ್ ಮೇಲೆ, ಹೌದು ಹೌದು ಹೌದು.
ಅಲ್ಲೊಂದು ಕಮಿಟಿ ಫಾರ್ಮ್ ಮಾಡಿ ಆ ಕಮಿಟಿ ರಿಪೋರ್ಟ್ ಕೊಡಬೇಕು.
ಇಲ್ಲೇನು ಡಿ ಸಿ ನೀವು ಹೋಗಿ ಮಾಡಿ, ಎಸ್ ಪಿ ನೀವು ಹೋಗಿ ಮಾಡಿ, ಮೈನ್ಸ್ ಅವ್ರು ಮಾಡಿ ಅಂತ ಹೇಳಿಲ್ಲ. ಆ Dam Safety Act two thousand twenty one ಅಲ್ಲಿ ಏನು ಕಮಿಟಿ ಫಾರ್ಮ್ ಮಾಡಿ ಆ ಸ್ಟ್ಯಾಚ್ಯುಟರಿ ಅಥಾರಿಟಿ ಕನ್ಸಿಡರ್ ಇಪ್ಪತ್ತು ಕಿಲೋಮೀಟರ್ ರೇಡಿಯಸ್ ಎಲ್ಲ ಸಸ್ಪೆಂಡ್ ಮಾಡಬೇಕು. ಆಮೇಲೆ ಡೈರೆಕ್ಷನ್ ಇದೆ ಸ್ಟೇಟ್ ಏನು ಡ್ಯಾಮ್ ಸೇಫ್ಟಿ ಆಕ್ಟ್ ಇದೆ two thousand twenty one, it is a central.
ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಈಗ ಜಿಲ್ಲಾಡಳಿತದ ಒಂದು ಆದೇಶ ಏನಿದೆ, ಇದರ ವಿರುದ್ಧ ರೈತರ ಹೋರಾಟ ದೊಡ್ಡ ಮಟ್ಟಕ್ಕೆ ಇದು ಆಗುವಂತಹ ಸಾಧ್ಯತೆಗಳಿದಾವ? ಏನಾದರೂ ಅಲ್ಲಿ ಸ್ಪಂದಿಸದೇ ಇದ್ರೆ ಕಾನೂನು ಹೋರಾಟಕ್ಕೆ ಯಾವ ರೀತಿ ರೈತರು ಸಜ್ಜಾಗಿದ್ದಾರೆ?
ನಿಜವಾಗ್ಲೂ ಪ್ರಭು, ಏನು KRS ವ್ಯಾಪ್ತಿಯ ಬೇಬಿ ಬೆಟ್ಟದ ವ್ಯಾಪ್ತಿನಲ್ಲಿ ನಡೀತಿರ್ತಕ್ಕಂತ ಗಣಿಗಾರಿಕೆಯನ್ನ ಮತ್ತೆ ಪುನರಾರಂಭ ಮಾಡಬೇಕು. ಅದರಿಂದ ಗಣಿಗಾರಿಕೆಯಿಂದ ಅಥವಾ ಸ್ಫೋಟಕಗಳಿಂದ ಏನಾದ್ರೂ KRS ಗೆ ಅಪಾಯ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ವರದಿಯನ್ನ ತರಿಸ್ಕೊಳ್ಬೇಕು ಅಂತೇಳಿ ಜಿಲ್ಲಾಡಳಿತ ಟ್ರಯಲ್ ಬ್ಲಾಸ್ಟ್ ಮೊರೆಯನ್ನ ಹೋಗಿರ್ತಕ್ಕಂಥದ್ದು. ಈ ಹಿಂದೆನೂ ಕೂಡ ಇದೇ ನಿರ್ಧಾರವನ್ನ ಮಾಡಿತ್ತು. ಆದ್ರೆ ಆ ಸಂದರ್ಭದಲ್ಲಿ ತೀವ್ರ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ ಬಂದಂತ ವಿಜ್ಞಾನಿಗಳ ತಂಡ ವಾಪಸ್ ಕೂಡ ಹೋಗಿತ್ತು. ಯಾಕೆಂತ ಹೇಳಿದ್ರೆ ಹೋರಾಟಗಾರರು ಮತ್ತು ರೈತ ಸಂಘಟನೆಗಳು ಎಲ್ಲವೂ ಕೂಡ ಒಟ್ಟಾಗಿ ಗೋ ಬ್ಯಾಕ್ ಚಳವಳಿಯನ್ನು ನಡೆಸಿದ ಪರಿಣಾಮವಾಗಿ ಅಂದ್ರೆ ಟ್ರಯಲ್ ಬ್ಲಾಸ್ಟ್ಗೆ ಏನು ಪರ್ಮಿಷನ್ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಅನುಮತಿಯನ್ನ ಕೊಡೋದಿಲ್ಲ ಅಂತೇಳಿ ನಾವು ನಿರ್ಧಾರವನ್ನ ಮಾಡೋದಿಲ್ಲ ಅಂತೇಳಿ ರೈತರು ಏನು ಉಗ್ರ ಹೋರಾಟವನ್ನ ಮಾಡಿದ್ರು. ಹೀಗಾಗಿ ಗೋ ಬ್ಯಾಕ್ ಚಳವಳಿಯನ್ನು ಕೂಡ ಮಾಡಿದ್ರು. ವಿಧಿ ಇಲ್ದಂತೆ ಆ ಏನು ತಜ್ಞರ ತಂಡವನ್ನ ವಾಪಸ್ ಕಳಿಸಲಾಗಿತ್ತು. ಇದೀಗ ಮತ್ತೆ ಆ ಟ್ರಯಲ್ ಬ್ಲಾಸ್ಟ್ಗೆ ಮುಂದಾಗಿರ್ತಕ್ಕಂಥ ಜಿಲ್ಲಾಡಳಿತ ನಡೆ ವಿರುದ್ಧ ಈಗಾಗಲೇ ಆಕ್ರೋಶಗಳು ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಇತ್ತು ಹತ್ತೊಂಬತ್ತನೇ ತಾರೀಕು ನಡೆದಂತ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಸಭೆಯಲ್ಲೂ ಕೂಡ ಆ ಹೋರಾಟಗಾರರು ಮತ್ತು ರೈತ ಮುಖಂಡರುಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿ ಯಾವುದೇ ಕಾರಣಕ್ಕೂ ಆ ಈ ಟ್ರಯಲ್ ಬ್ಲಾಸ್ಟ್ಗೆ ಅನುಮತಿಯನ್ನ ಕೊಡಬಾರದು, ಒಂದ್ ವೇಳೆ ಅನುಮತಿಯನ್ನ ಕೊಟ್ಟಿದ್ದೆ ಆದ್ರೆ ನಾವು ಮತ್ತೆ ಗೋಬ್ಯಾಕ್ ಚಳವಳಿಯನ್ನ ಮಾಡ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಆದ್ರೂ ಕೂಡ ಜಿಲ್ಲಾಡಳಿತ ಯಾಕೋ ಒಂದ್ ರೀತಿ ಆ ಟ್ರಯಲ್ ಬ್ಲಾಸ್ಟ್ಗೆ ಉತ್ಸುಕರಾಗಿ ನಿಂತಿರ್ತಕ್ಕಂಥದ್ದು. ಇದೆಲ್ಲವನ್ನ ಪರಿಗಣಿಸಿರ್ತಕ್ಕಂಥ ಹೋರಾಟಗಾರರು ಮತ್ತು ರೈತ ಮುಖಂಡರು ಈಗಾಗಲೇ ಕೋರ್ಟ್ ಮೊರೆಯನ್ನ ಹೋಗ್ಲಿಕ್ಕೂ ಕೂಡ ನಿರ್ಧಾರವನ್ನ ಮಾಡಿರ್ತಕ್ಕಂಥದ್ದು. ಹೈಕೋರ್ಟ್ ಮುಖಾಂತರವಾಗಿ ನಾವು ನ್ಯಾಯವನ್ನ ಪಡ್ಕೊಳ್ತೇವೆ ಅಂತ ನಿರ್ಧಾರವನ್ನ ಮಾಡಿರ್ತಕ್ಕಂಥ ಹೋರಾಟಗಾರರು ಮತ್ತು ರೈತ ಮುಖಂಡರುಗಳು ಈಗಾಗಲೇ ಹೈಕೋರ್ಟ್ನ ನ್ಯಾಯಾಧೀಶರ ಏನು ವಕೀಲರನ್ನ ಭೇಟಿ ಮಾಡಿ ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಸಂಗ್ರಹ ಮಾಡ್ಲಿಕ್ಕೂ ಕೂಡ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ನಾಳೆ ಅಥವಾ ನಾಳಿದ್ದು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನ್ಯಾಯಾಲಯದಲ್ಲಿ ಒಂದು ರಿಟ್ ಪಿಟಿಷನ್ ಕೂಡ ಹಾಕ್ಲಿಕ್ಕೂ ಕೂಡ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ಮತ್ತೊಂದೆಡೆ ಆ ಮೈಸೂರಿನ ರಾಜಮಾತೆ ಆ ಪ್ರಮೋದ ದೇವಿ ಒಡೆಯರ್ ಕೂಡ ನಿರಂತರವಾಗಿ ಆಕ್ಷೇಪಗಳನ್ನ ವ್ಯಕ್ತಪಡ್ತಾ ಇರ್ತಕ್ಕಂಥದ್ದು. ಬೇಬಿ ಬೆಟ್ಟದಲ್ಲಿರ್ತಕ್ಕಂಥ ಅಮೃತ್ ಮಹಲ್ ಕಾವಲೇನಿದೆ ಸಾವಿರದ ಆರ್ನೂರ ಇಪ್ಪತ್ತ್ ಮೂರು ಎಕರೆ ಅದೆಲ್ಲವೂ ಕೂಡ ಮೈಸೂರು ಅರಮನೆಗೆ ಸೇರಿದಂತ ಆಸ್ತಿ. ಹೀಗಾಗಿ ಅದು ನಮ್ಮ ಆಸ್ತಿ ಆಗಿರೋದ್ರಿಂದ ಅಲ್ಲಿ ಯಾವುದೇ ತರದ ಗಣಿಗಾರಿಕೆಯನ್ನ ಮಾಡಬಾರದು. ಜೊತೆಗೆ ಏನು ಜಿಲ್ಲಾಡಳಿತ ಟ್ರಯಲ್ ಬ್ಲಾಸ್ಟ್ಗೆ ನಿರ್ಧಾರವನ್ನ ಮಾಡಿದೆ ಅದಕ್ಕೂ ಕೂಡ ಅನುಮತಿಯನ್ನ ಕೊಡಬಾರದು. ಯಾಕೆಂತ ಹೇಳಿದ್ರೆ ಅದು ಮೈಸೂರು ಅರಮನೆಗೆ ಸೇರಿದ ಆಸ್ತಿ, ಹೀಗಾಗಿ ಅಲ್ಲಿ ಯಾವುದೇ ತರದ ಒಂದು ಚಟುವಟಿಕೆಯನ್ನು ಮಾಡಬಾರದು ಅಂತೇಳಿ ಒಂದು ಮನವಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಹತ್ತೊಂಬತ್ತನೇ ತಾರೀಕು ಖುದ್ದು ಪ್ರಮೋದ ದೇವಿ ಅವರ ಪ್ರತಿನಿಧಿಯಾಗಿ ಶಿವೇಂದ್ರ ಅರಸ್ ಅಂತೇಳಿ ಓರ್ವರು ಆಡಳಿತ ಏನು ಅರಮನೆಯವರು ಬಂದು ಅಲ್ಲಿಗೆ ಆ ಏನು ಆಕ್ಷೇಪಣಾ ಪತ್ರವನ್ನು ಕೂಡ ಕೊಟ್ಟಿದ್ರು. ಅದಾದ ನಂತರದಲ್ಲಿ ಮತ್ತೊಮ್ಮೆ ಇಪ್ಪತ್ತನೇ ತಾರೀಕು ತಮ್ಮ ವಕೀಲರ ಜೊತೆ, ವಕೀಲರಾಗಿರ್ತಕ್ಕಂಥ ನರೇಂದ್ರ ಅವರ ಜೊತೆ ಶಿವೇಂದ್ರ ಅರಸ್ ಅವರು ಖುದ್ದು ಭೇಟಿ ನೀಡಿ ಡಿಸಿ ಕಚೇರಿಗೆ ಮತ್ತೊಂದು ಆಕ್ಷೇಪ ಪತ್ರವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಒಂದ್ ವೇಳೆ ಆ ನಮ್ಮ ಜಾಗದಲ್ಲಿ ಟ್ರಯಲ್ ಬ್ಲಾಸ್ಟ್ ನ ಮಾಡಿದ್ದೇ ಆದಂತ ಸಂದರ್ಭದಲ್ಲಿ ನಾವು ಕೂಡ ಆ ಕಾನೂನಾತ್ಮಕ ಹೋರಾಟವನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಜಿಲ್ಲಾಡಳಿತಕ್ಕೆ ನುಂಗ್ಲಾರ್ದಂತ ತುತ್ತಾಗಿರ್ತಕ್ಕಂಥದ್ದು. ಇಷ್ಟೊಂದು ಹೈಕೋರ್ಟ್ ಆದೇಶವನ್ನ ಪಾಲಿಸುತ್ತಾ ಅಥವಾ ಏನು ಈ ಹೋರಾಟಗಾರರು ಮತ್ತು ರೈತರ ವಿರೋಧಕ್ಕೆ ಸುಮ್ಮನಾಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತದಂತ. ಒಟ್ಟಾರೆ ಈ trial ಬ್ಲಾಸ್ಟ್ಗೆ ದಿನೇ ದಿನೇ ಆಗ ಆಕ್ರೋಶ ಮತ್ತೆ ವಿರೋಧ ವ್ಯಕ್ತವಾಗ್ತಿರೋ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದ ಮುಂದಿನ ನಡೆಯನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು.
Okay,
ಪ್ರಭು.
Thank you Shashikumar ಮಾಹಿತಿಗಾಗಿ.
ಆ ಅಥಾರಿಟಿನೇ ಕನ್ಸಿಡರ್ ಮಾಡಬೇಕು. ಅದರಲ್ಲಿ ಡಿ ಸಿ ಪವರ್ಸ್ ಇದೆಯಲ್ಲೋ ನಮ್ಗೆ ಗೊತ್ತಿಲ್ಲ, ಬಟ್.